ಒಂದು ಹೋಟೆಲ್ ಕೂತು ನಾಲ್ಕು ದೋಸೆ ತಿಂದು ನಾಲ್ಕು ಕಾಫಿ ಕುಡಿದ್ರೆ ಬೇಕು ಸಾವಿರ ರೂಪಾಯಿ. ಅಂಥದ್ದು ಒಂದನ್ನ ತ್ಯಾಗ ಮಾಡಿ ಸಾಕು ನಿಮ್ಮ ಕುಟುಂಬದವರು. ಒಂದೊಂದು ಕುಟುಂಬಕ್ಕೂ ಈ ಮನೆ ಈ ಪುಸ್ತಕ ಹೋಗ್ಲಿ, ಓದಿ. ಲಾಜಿಕ್ಸ್ ಅಂಡ್ ಮ್ಯಾಜಿಕ್ ಆಫ್ ಮಾಹಿತಿ ಹಕ್ಕು ಬೇಕಾ? Nine double four eight nine six two zero eight ಟೂಗೆ ಎಂಟು ನೂರು ರೂಪಾಯಿಗಳನ್ನ ಫೋನ್ ಪೇ ಮಾಡಿ. ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ಸಂಖ್ಯೆ, ಪೋಸ್ಟ್ ಪಿನ್ ಕೋಡ್. ನಾನು ಈ ಪುಸ್ತಕವನ್ನು ಬರೆದಿರೋದು ಯಾವುದೇ ಲಾಭ ಮಾಡ್ಕೊಳ್ಳೋದಕ್ಕಲ್ಲ. ದುಡ್ಡೇ ಮುಖ್ಯ ಆಗಿದ್ರೆ ನಾವು ಸರ್ಕಾರಿ ನೌಕರಿಲಿದ್ದಾಗನೇ ಮಾಡ್ಕೊಳ್ತಾ ಇದ್ದೆ, ಬೇಕಾದಷ್ಟು ಅವಕಾಶ ಇತ್ತು. ಮನೆಗೆ ಬಂದಂತ ಸೂಟ್ ಕೇಸನ್ನ ಬೈದು ಕಳಿಸಿದ್ದೀನಿ, ತಗೊಂಡೋಗ ನಿಮ್ದು ದುಡ್ಡ ಅಂತ. ನೀವೆಲ್ಲರೂ ಹಾಗಾಗ್ಬೇಕು. ಸ್ವಾಭಿಮಾನ ಕನ್ನಡಿಗರ ಉಸಿರಾಗ್ಬೇಕು. ಪ್ರಶ್ನಿಸುವ ಹಕ್ಕು, ಅಧಿಕಾರ ಭಾರತೀಯ ನಾಗರಿಕರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನಿರ್ಬಂಧಿತವಾಗಿ ಕೊಟ್ಟು ಹೋಗಿದ್ದಾರೆ. ಅದನ್ನ ಉಳಿಸ್ಕೊಳ್ಳೋ ಕೆಲಸ ನಾವು ಮಾಡ್ಬೇಕು ಅಂದ್ರೆ ಭ್ರಷ್ಟರು, ಅಸಮರ್ಥರು, ಅಯೋಗ್ಯರು ಉನ್ನತ ಕುರ್ಚಿಯಲ್ಲಿ ಕೂತುಕೊಳ್ಳದಂತೆ ನೋಡ್ಕೋಬೇಕು. ಮಾಡಿ ಆ ಕೆಲಸನ. ಮತ್ತೊಮ್ಮೆ ಸಿಗ್ತೀನಿ ನಿಮಗೆ. ನಮಸ್ಕಾರ.